B B K ಹತ್ತು ಎಲಿಮಿನೇಷನ್ ಸಂತು ಪಂತುಗೆ ಸಿಕ್ತು ಸಂಕ್ರಾಂತಿ ಸಿಹಿ, ಎಲಿಮಿನೇಷನ್ ಬದಲು ಟ್ವಿಸ್ಟ್ ಕೊಟ್ಟ bigg boss highlights. Bigg Boss ಮನೆಯಲ್ಲಿ ಈ ವಾರ ಆರು ಮಂದಿ ನಾಮಿನೇಟ್ ಆಗಿದ್ದರು. ಬಾಟಮ್ ಎರಡರಲ್ಲಿ ಉಳಿದುಕೊಂಡಿದ್ದ ವರ್ತೂರು ಸಂತೋಷ್, ತುಕಾಲಿ ಸಂತು. ಕೊನೆ ಕ್ಷಣದಲ್ಲಿ ಯಾರೂ ಊಹಿಸದಂತಹ ತಿರುವು ನೀಡಿದ Kichcha Sudeep. Bigg Boss Kannada season ಹತ್ತರ ಶೋನಲ್ಲಿ ಈ ವಾರ ವಿನಯ್ ಗೌಡ, Tanisha Kuppanda, Karthik Mahesh, Varthur Santosh, Tukali Santu, Namrata Gowda nominate ಆಗಿದ್ದರು. ಒಬ್ಬೊಬ್ಬರಾಗಿಯೇ ಎಲ್ಲರೂ ಸೇಫ್ ಆದರು. ಆದರೆ ಕೊನೆಗೆ ಉಳಿದುಕೊಂಡಿದ್ದು ಮಾತ್ರ ವರ್ತೂರು ಸಂತೋಷ್ ಮತ್ತು ತುಕಾಲಿ ಸಂತು ಮಾತ್ರ. ಇವರಿಬ್ಬರಲ್ಲಿ ಒಬ್ಬರು ಎಲಿಮಿನೇಟ್ ಆಗೋದು ಖಚಿತ ಎನ್ನಲಾಗಿತ್ತು. ಆದರೆ ಅಲ್ಲೊಂದು ಟ್ವಿಸ್ಟ್ ಸಿಕ್ಕಿದೆ. ಯಾರೂ ಕೂಡ ಮನೆಯಿಂದ ಎಲಿಮಿನೇಟ್ ಆಗಿಲ್ಲ. ಎಲಿಮಿನೇಷನ್ಗೆ ಟ್ವಿಸ್ಟ್ ಕೊಟ್ಟ ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ಅವರು ಎಲ್ಲರನ್ನೂ ಸೇಫ್ ಮಾಡುತ್ತಾ ಬಾಟಮ್ ಎರಡರಲ್ಲಿ ಉಳಿದುಕೊಂಡ ತುಕಾಲಿ ಸಂತು ಮತ್ತು ವರ್ತೂರು ಸಂತೋಷ್ ಜೊತೆಗೆ ಮಾತಿಗಿಳಿದರು. ಇಬ್ಬರ ಅಭಿಪ್ರಾಯಗಳನ್ನು ಕೇಳಿದರು. ಆಗ ಬಿಕ್ಕಿ ಬಿಕ್ಕಿ ಅಳುವುದಕ್ಕೆ ಶುರು ಮಾಡಿದ ಸಂತು ಮತ್ತು ವರ್ತೂರು ಸಂತೋಷ್, ನಮಗೆ ಬೇಸರವಾಗ್ತಿದೆ. ಬಾಟಮ್ ಎರಡರ ಸ್ಥಾನಕ್ಕೆ ನಾವಿಬ್ಬರೇ ಬರುತ್ತೇವೆ ಎಂಬುದು ಮೊದಲೇ ನಮಗೆ ತಿಳಿದಿತ್ತು ಎಂದು ನೊಂದುಕೊಂಡರು. ಆಗ ಸುದೀಪ್ ಅವರು ನೀವಿಬ್ಬರೂ ಈಗ ಮನೆಯಿಂದ ಹೊರಗೆ ಹೋಗುತ್ತಿಲ್ಲ ಎಂದು ಘೋಷಿಸುತ್ತಿದ್ದಂತೆಯೇ ಇಬ್ಬರ ಮುಖದಲ್ಲೂ ಖುಷಿ ಮತ್ತು ಆಶ್ಚರ್ಯ ಕಾಣಿಸಿತು. ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದ್ದೇಕೆ? ನಾಳೆ ಜನವರಿಗೆ ಹದಿನೈದು ಸಂಕ್ರಾಂತಿ ಹಬ್ಬವಿದೆ. ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದ್ದರಿಂದ ಸಂತು ಮತ್ತು ಪಂತು ಬಾಯಿಗೆ ಸಂಕ್ರಾಂತಿ ಬೆಲ್ಲವೇ ಬಿದ್ದಂತಾಗಿದೆ. ಆದರೆ ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದ್ದೇಕೆ? ಅದಕ್ಕೆ ಕಾರಣವೇನು? ಆ ವಿಚಾರವನ್ನು ಸುದೀಪ್ ಬಿಟ್ಟುಕೊಡಲಿಲ್ಲ. ಫಿನಾಲೆ ಇನ್ನೆರಡು ವಾರ ಇರುವುದರಿಂದ ಮನೆಯೊಳಗೆ ಏನು ಬೇಕಾದರೂ ನಡೆಯಬಹುದು ಎಂಬ ಸೂಚನೆ ನೀಡಿದರು. ಅಂದಹಾಗೆ ಈ ವಾರ ಸೇಫ್ ಆಗಿರುವ ಸ್ಪರ್ಧಿಗಳು ಕೂಡ ವೋಟ್ಗಳ ಆಧಾರದ ಮೇಲೆ ಸೇಫ್ ಆಗಿರುವುದಲ್ಲ ಎಂಬ ವಿಚಾರವನ್ನು ಕೂಡ ಸುದೀಪ್ ತಿಳಿಸಿದರು. ಮನೆಯಲ್ಲಿ ಸದ್ಯ ಎಂಟು ಮಂದಿ ಸದಸ್ಯರು ಇದ್ದಾರೆ. ಬಹುಶಃ ಈ ಟ್ವಿಸ್ಟ್ ಗಮನಿಸಿದರೆ ವಾರದ ಮಧ್ಯಭಾಗದಲ್ಲಿ ಎಲಿಮಿನೇಷನ್ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಆಗ ವರ್ತೂರು ಸಂತೋಷ್, ತುಕಾಲಿ ಸಂತು ಮಾತ್ರವಲ್ಲ, ಈ ವಾರ ನಾಮಿನೇಟ್ ಆಗಿದ್ದ ವಿನಯ್, Tanisha, ಕಾರ್ತಿಕ್, ನಮ್ರತಾ ಗೌಡ ಇವರಲ್ಲಿ ಯಾರು ಬೇಕಾದರೂ ಎಲಿಮಿನೇಟ್ ಆದರೂ ಅಚ್ಚರಿ ಇಲ್ಲ. ಇನ್ನೊಂದೆರಡು ದಿನಗಳಲ್ಲಿ ಈ ಬಗ್ಗೆ ಸ್ಪಷ್ಟ ಕ್ಲಾರಿಟಿ ಸಿಗಲಿದೆ. ಒಟ್ಟಿನಲ್ಲಿ bigg boss ಆಟವಂತೂ ದಿನದಿಂದ ದಿನಕ್ಕೆ ರೋಚಕತೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಸಾಗಿದೆ. ಎಮೋಷನಲ್ ಕ್ಷಣಕ್ಕೆ ಸಾಕ್ಷಿಯಾದ bigg boss. ಅಂದಹಾಗೆ ಎಲಿಮಿನೇಷನ್ ಇಲ್ಲ ಎಂಬುದನ್ನು ಘೋಷಣೆ ಮಾಡುವುದಕ್ಕೂ ಮುನ್ನ ಬಾಲ್ಕನಿಯಲ್ಲಿ ತುಕಾಲಿ ಸಂತು ಮತ್ತು ವರ್ತೂರು ಸಂತೋಷ್ ಅಳುತ್ತಾ ಮಾತನಾಡಿದ್ದ ಶನಿವಾರದ ಸಂಚಿಕೆಯ ವಿಡಿಯೋವನ್ನು ಪ್ರಸಾರ ಮಾಡಲಾಯಿತು. ಆ ಕ್ಷಣ ಮನೆಯಲ್ಲಿ ನಿಶ್ಶಬ್ದ ಆವರಿಸಿತು. ಅದನ್ನು ಕಂಡು ತುಕಾಲಿ ಸಂತು ಮತ್ತು ವರ್ತೂರು ಸಂತೋಷ್ ಅವರು ಮತ್ತಷ್ಟು ಎಮೋಷನಲ್ ಆದರು. ಬಳಿಕ ಎಲಿಮಿನೇಷನ್ ಕ್ಯಾನ್ಸಲ್ ಆಗಿರುವ ವಿಚಾರ ತಿಳಿದು ಖುಷಿಪಟ್ಟರು.